ಹೋರಾಟ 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 ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬಡವರ ಪ್ರಾಣದಲ್ಲಿ ಚೆಲ್ಲಾಟ ಮಾಡುತ್ತಿರುವ ಡೆಕ್ಕನ್ ಆಸ್ಪತ್ರೆಗೆ, ಅವರ ಅಟ್ಟಹಾಸಕ್ಕೆ, ಅವರ ಮೋಸಕ್ಕೆ, ಅವರ ದೌರ್ಜನ್ಯಕ್ಕೆ ಜಿಂದಾಬಾದ್ ಜಿಂದಾಬಾದ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಅವರ ಅಟ್ಟಹಾಸಕ್ಕೆ, ಅವರ ಸಿಬ್ಬಂದಿ ವರ್ಗಕ್ಕೆ, ಅವರ ಹೆಚ್ಚಿನ ಶುಲ್ಕಕ್ಕೆ, ಅವರ ಅಕ್ರಮ ವ್ಯವಹಾರಗಳಿಗೆ ಜಿಂದಾಬಾದ್ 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 ಜಿಂದಾಬಾದ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ಬಡವರ ಪ್ರಾಣದ ಚೆಲ್ಲಾಟ ಮಾಡುತ್ತಿರುವ ಡೆಕ್ಕನ್ ಆಸ್ಪತ್ರೆಗೆ, ಅವರ ಆಡಳಿತ ಮಂಡಳಕ್ಕೆ, ಅವರ ಸಿಬ್ಬಂದಿ ವರ್ಗಕ್ಕೆ, ಅವರ ಹೆಚ್ಚಿನ ಶುಲ್ಕಕ್ಕೆ, ಅವರ ಅಕ್ರಮ ವ್ಯವಹಾರಕ್ಕೆ ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ಬಡವರ ಪ್ರಾಣದ ಚೆಲ್ಲಾಟ ಮಾಡುತ್ತಿರುವ ಡೆಕ್ಕನ್ ಆಸ್ಪತ್ರೆಗೆ, ಅವರ ಆಡಳಿತ ಮಂಡಳಿಗೆ, ಅವರ ಹೆಚ್ಚಿನ ಶುಲ್ಕಕ್ಕೆ, ಅವರ ವ್ಯವಹಾರಗಳಿಗೆ ಜಿಂದಾಬಾದ್ ಜಿಂದಾಬಾದ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ದಲಿತ ವಿದ್ಯಾರ್ಥಿ ಒಕ್ಕೂಟದ ಹೋರಾಟಕ್ಕೆ, ಧೀಮಂತ ನಾಯಕ ಎನ್ ಶಿವಣ್ಣನವರ ಹೋರಾಟಕ್ಕೆ ಜಿಂದಾಬಾದ್ ಜಿಂದಾಬಾದ್. ಅಂಬೇಡ್ಕರ್ ಶಿವಣ್ಣ ಶಿವಣ್ಣ ಕೃಷ್ಣಪ್ಪ ಕೃಷ್ಣಪ್ಪ.
ಸಮಿತಿ ಚಿಂತಾಮಣಿ ನಗರ ಶಾಖೆ ಏನಿವತ್ತು ದಕ್ಕನ್ ಆಸ್ಪತ್ರೆಯ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗದವರ ನಿರ್ಲಕ್ಷ್ಯತೆ ಮತ್ತು ಅವರ ಒಂದು ಕಾರ್ಯವೈಖರಿಯ ಇದರಿಂದ ಚಿಂತಾಮಣಿ ನಗರದ ಆಶ್ರಾವಣೆ ಬಡಾವಣೆ ವಾಸಿಯಾದಂಥ ಗಂಗಲಪ್ಪ ಅವ್ರು ನೀಡಿರ್ತಕ್ಕಂಥ ಚಿಕಿತ್ಸೆಯಿಂದ ಸಾವನ್ನಪ್ಪಿರುತ್ತಾರೆ. ಇದರ ಬಗ್ಗೆ ಇದೇ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಂದು ತಿಂಗಳ ಹಿಂದೆ ಅವರ ಆಸ್ಪತ್ರೆ ಮುಂದೆನೆ ಧರಣಿ ಹಮ್ಮಿಕೊಂಡಾಗ ಧರಣಿ ಹಮ್ಮಿಕೊಂಡು ನಾವು ಇದ್ರ ಬಗ್ಗೆ ಮೇಲ್ಪಟ್ಟ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ನಾವು ಮನವಿಗಳನ್ನು ಹಾಕಿದ್ವಿ. ಮನವಿ ಕೊಟ್ಟಾಗ ಅವರು ನಮಗೆ ಸ್ಪಂದಿಸಿ ಅವರ ಒಂದು ಆಸ್ಪತ್ರೆ ವಿರುದ್ಧ ತನಿಖೆ ನಡೆಸಿದಾಗ ಏನು ಸಾ ಗಂಗಲಪ್ಪನ ಸಾವಿನ ತನಿಖೆ ಮತ್ತು ಗಂಗಲಪ್ಪನ ಸೊಸೆಯಾಗಿರ್ತಕ್ಕಂಥ ರಾಧಮ್ಮ ಅವ್ರಿಗೆ ಗರ್ಭಪಾತ ಮಾಡಿರ್ತಕ್ಕಂಥ ವಿಚಾರದಲ್ಲಿ ಅವ್ರು ತನಿಖೆ ಮಾಡಿದಾಗ ಅವ್ರು ನೀಡಿರ್ತಕ್ಕಂಥ ದಾಖಲೆಗಳಲ್ಲಿ ವ್ಯತ್ಯಾಸ ಕಂಡು ಬಂದಿರುತ್ತೆ. ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳೆಲ್ಲ ನಮ್ಮ ಹತ್ರ ಇರುತ್ತೆ. ಅವರೇ ನೀಡಿರ್ತಕ್ಕಂಥ ಮಾಡಿದ್ದಾರೆ. ಏನು ತಾಲೂಕು ಆರೋಗ್ಯಾಧಿಕಾರಿಗಳಿಗೆ ಒಂಥರ ವರದಿ ಕೊಡ್ತಾರೆ, ಮತ್ತು ಜಿಲ್ಲಾ ಆರೋಗ್ಯಾಧಿಕಾರಿಗಳು ಒಂಥರ ವರದಿ ಕೊಡ್ತಾರೆ, ಮತ್ತು K M C Karnataka medical council ಇರ್ತಕ್ಕಂಥ ಒಂದು ಸಂಸ್ಥೆಗೇನೆ ಅವರು ಸುಳ್ಳು ಮಾಹಿತಿ ನೀಡಿ ಅವರು ಮಾಡಿರ್ತಕ್ಕಂಥ ತಪ್ಪುಗಳು ಮುಚ್ಚಾಕೋದಕ್ಕೆ ಒಂದು ಪಿತೂರಿನ ನಡೆಸುತ್ತಾರೆ ಅಂತ ಹೇಳ್ಬಿಟ್ಟು ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅವ್ರ ಮೇಲೆ ಆರೋಪಿಸುತ್ತೆ. ಈ ಬಗ್ಗೆ ಕೇಳಿದಾಗ ಅವ್ರ ದೌರ್ಜನ್ಯದಿಂದ ವರ್ತಿಸುತ್ತಾ ಏನು ಇವತ್ತು ನಾವು ಅವರು ಮಾಡಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಸಾಬೀತಾಗಿದೆಯಲ್ಲ, ನೀವು ಅದರ ಬಗ್ಗೆ ಶಿಸ್ತಿನ ಕ್ರಮ ಜರುಗಿಸ್ಬೇಕು ಅಂತ ಹೇಳ್ಬಿಟ್ಟು ಜಿಲ್ಲಾ ಆರೋಗ್ಯಾಧಿಕಾರಿಗಳು ಬಂದು ಒಂದು ಸಭೆ ಕರೆದಾಗ ಅವರು ದೌರ್ಜನ್ಯದಿಂದಾನೇ ನಮ್ಮ ಸಮ್ಮುಖದಲ್ಲಿ ವರ್ತಿಸಿರುತ್ತಾರೆ. ಮತ್ತು ಇವಾಗ ಧರಣಿ ಮಾಡ್ತಾ ಇರ್ತಕ್ಕಂಥ ಸ್ಥಳಕ್ಕೂ ಬಂದು ಇಲ್ಲಿ ಧರಣಿ ಮಾಡಿದ್ರೆ ಆರೋಗ್ಯ ಸಚಿವರು ನಮ್ಮ ಆಡಳಿತಾರೂಢ ಪಕ್ಷದ ಸಚಿವರೇ ಆಗಿರ್ತಾರೆ, ಅವ್ರು ನಮ್ಮವರೇ ಆಗಿರೋದ್ರಿಂದ ಏನು ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತನ ಇವತ್ತು ನಾವು ಮನಸ್ಸು ಮಾಡಿದ್ರೆ ಅರೆಸ್ಟ್ ಮಾಡಿಸ್ತೀವಿ, ಮತ್ತು ಅವ್ರು ಏನು ಬೇಕಾದರೂ ಮಾಡ್ತೀವಿ ಅಂತ ನಮ್ಗೆ ಬೆದರಿಕೆಗಳು ಆಗ್ತಾ ಇದ್ದಾರೆ. ಮತ್ತು ಗಂಗಲಪ್ಪನ ಮಗನಾಗಿರ್ತಕ್ಕಂಥ ಅವ್ರಿಗೂ ಸಹ ಕೆಲವು ದೂರವಾಣಿ ಕರೆಗಳಿಂದ ಬೆದರಿಕೆ ಹಾಕಿ ಬೆದರಿಸ್ತಾ ಇದ್ದಾರೆ. ಅವರ ನಿರ್ಲಕ್ಷ್ಯತೆಯಿಂದ ಅವರು ಸಾವನ್ನಪ್ಪಿರುವ ಬಗ್ಗೆ ಮುಂದಿನ ದಿನಗಳಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ಜರುಗಿಸಬೇಕು. ಆ ಹಾಸ್ಪಿಟ್ಲನ್ನು ಆಸ್ಪತ್ರೆ ಮಾನ್ಯತೆ ರದ್ದು ಮಾಡಿ ಆ ಆಸ್ಪತ್ರೆನ ಸೀಸ್ ಮಾಡಬೇಕು. ಮತ್ತು ಅದೇ ರೀತಿ ಇನ್ನೂ ಕೆಲವು ಡಿಮ್ಯಾಂಡ್ಗಳನ್ನು ಇಟ್ಬಿಟ್ಟು ನಾವು ಇವತ್ತು ಹೋರಾಟ ಹಮ್ಮಿಕೊಂಡಿದ್ದೀವಿ. ಮತ್ತು ಆ ರಾಧಮ್ಮ, ಗಂಗಲಪ್ಪನ ಸೊಸೆಯಾಗಿರ್ತಕ್ಕಂಥ ರಾಧಮ್ಮ ಕೋಮು ನರಸಿಂಹಮೂರ್ತಿ ಅನ್ನೋ ಮಹಿಳೆಗೆ, ಬಡ ಮಹಿಳೆಗೆ ಅವರ ಅನುಮತಿ ಪಡೆದೆ ಮತ್ತು ಅವರ ಸಂಬಂಧಿಕರ ಅನುಮತಿ ಪಡೆದೇನೆ ಮೊದಲನೇ ಹೆರಿಗೆಯಲ್ಲೇನೆ ಅವ್ರಿಗೆ ಗರ್ಭಪಾತ ಮಾಡಿ ಅವ್ರಿಗೂ ಸಹ ವಂಚನೆ ಮಾಡಿರ್ತಾರೆ. ಅವರ ಕುಟುಂಬಕ್ಕೂ ಸಹ ಸೂಕ್ತ ಪರಿಹಾರ ಸರ್ಕಾರ ಕಲ್ಪಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಇವತ್ತು ಮನವಿಯನ್ನು ಸಲ್ಲಿಸುವ ಮುಖಾಂತರ ಈ ಧರಣಿನ ಹಮ್ಮಿಕೊಂಡಿರುತ್ತೇವೆ. ಆದರೆ ಆ ಡೆಕ್ಕನ್ ಆಸ್ಪತ್ರೆಯವರು ಏನು ಆಡಳಿತಾರೂಢ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷದವರು ನಮ್ಮ ಕೈಗೊಂಬೆಗಳಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಇವತ್ತು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಇದನ್ನ ಮಾನ್ಯ ಸಿದ್ದರಾಮಯ್ಯನವರು ಏನು ಕಾಂಗ್ರೆಸ್ ಸರ್ಕಾರದ ಮುಖ್ಯಸ್ಥರಾಗಿರ್ತಕ್ಕಂಥ, ಈ ರಾಜ್ಯದ ಮುಖ್ಯಮಂತ್ರಿಗಳಾಗ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಇದರ ಬಗ್ಗೆ ಸೂಕ್ತ ಕ್ರಮ ಜರುಗಿಸ್ಬೇಕಂತ ಅವರಲ್ಲಿ ಮನವಿ ಮಾಡ್ತೀವಿ. ಅವರೇನಾದರೂ ಇದ್ರ ಬಗ್ಗೆ ಸ್ಪಂದನೆ ಮಾಡಿ ದಲಿತರನ್ನ ನಿರ್ಲಕ್ಷ್ಯ ಮಾಡಿದ್ದೇ ಆದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಇದನ್ನ ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಇಶ್ಯೂವನ್ನು ಮಾಡೋಕ್ಕೆ ನಾವು ತಯಾರಿದ್ದೀವಿ. ಅದರ ಬಗ್ಗೆ ಉಗ್ರವಾದ ಹೋರಾಟ ಮಾಡೋದಕ್ಕೂ ರೆಡಿ ಇದೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.